ಒಂದ ಹೆಗಡೆಯವರ ಪ್ರೇಮ, ದುಡಿಯ ರೈತನ ಮ್ಯಾಲೆ ಅವರು ಬಲು ಪ್ರೇಮ, ಉದ್ಧಾರ ಮಾಡಬೇಕ ಗ್ರಾಮ ಹೆಗಡೆಯವರ ಧರ್ಮ, ಉದ್ಧಾರ ಮಾಡಬೇಕ ಗ್ರಾಮ ಹೆಗಡೆಯವರ ಧರ್ಮ. ಜಾತಿ ನೀತಿ ಒಂದ ಹೆಗಡೆಯವರ ನೇಮ, ದುಡಿಯ ರೈತನ ಮ್ಯಾಲೆ ಅವರು ಬಲು ಪ್ರೇಮ, ಉದ್ಧಾರ ಮಾಡಬೇಕ ಗ್ರಾಮ ಹೆಗಡೆಯವರ ಧರ್ಮ, ಉದ್ಧಾರ ಮಾಡಬೇಕ ಗ್ರಾಮ ಹೆಗಡೆಯವರ ಧರ್ಮ. ಛೇ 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 ಛೇ, ಮಾಡಬಾರ್ದಪ್ಪ ಯಪ್ಪ. ಗ್ರಾಮ ಪಂಚಾಯತಿ ಸಿಪಾಯಿ ಕೆಲಸ ನೀರು ಬಿಡೋದು ಜೀವನದಾಗನು ಮಾಡಬಾರ್ದ ಅಲ್ರಿ. ನೀರು ಬಿಡೋದು ಐದು ನಿಮಿಷ ಲೇಟ್ ಆದ್ರೆ ಸಾಕು, ಬಾಯಿಗೆ ಬಂದಂಗ ಬೈತಾರ್ರಿ ಹೆಣ್ಮಕ್ಳ. ಹೋಗೋ ಮರೇ, ಯಾರು ಬೇಕಾಗೈತಿ ನೀರು ಬಿಡೋ ಕೆಲಸ. ಅಲ್ಲೇ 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 ಅಲ್ಲೇ. ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ, ಜನರಿದ್ದರೆ ನನ್ನ ಬೆನ್ನ ಹಿಂದೆ, ಹೋರಾಡಲು ನಾ ಎಂದು ಮುಂದೆ. ಈ ದೇವರು ಮಾಡಿದ ಆಜ್ಞೆ ನಾ ಮೀರುವುದುಂಟೇನು, ಈ ಜನಗಳ ಮಾಡಿದ ಪುಣ್ಯ ನಾ ಮರೆಯುವುದುಂಟೇನು. ಛೇ ಛೇ, ಆಗದು ಆಗದು ಜನರಿಂದ. ಹಾ, ಇತ್ತಾಗ ಬರಾಕತ್ತೇಳ ತಡಿಪ, ಇವತ್ತು ಬರ್ಲಿ, ಕಾಡ್ಸಿ ಬೀಡ್ಸಿ ನನ್ನ ಮೂಗುನೇನದು ಬಟ್ ತಂಡಿಗಿಳಿದ್ರ ಸಿಂಬಳ ಓಟು ಈಕಿ ಸಿರಿ ಚಾರಿಗೆ ವಾರಿಸಿ ಕಳಿಸ್ಲಿಲ್ಲ ಅಂದ್ರ ನನ್ನ ಹೆಸರು ವಾಟರ್ ಮ್ಯಾನ್ ನಿಂಗನ ಅಲ್ಲ.
ಹಾ, ನಿಮ್ಮ ಹ್ಮ್ ಬಾ, ನಾ ಬಂದೆ. ಇಲ್ಲಿಂದ ಏನ್ ಮಾಡಕತ್ತಿ?
ಬಂದೆ ನಾನು ಇನ್ನೂ ಅಳ್ಬೇಕು, ನೀನು ಬಂದೆ ಅಂದ್ರೆ
ಏನಾತು?
ಇವತ್ತರ ಐದು ಸಾವಿರ ರೂಪಾಯಿ ನಮ್ಮ ಮೂರು ಚೇರ್ಮನ್ರ ಕೈಯಾಗಂತ ಹತ್ತು ರೂಪಾಯಿ ಬಡ್ಡಿ ಹಂಗೆ ಇಸ್ಕೊಂಬಂದು ಮನ್ಯಾಗ ಇಟ್ಟಿದ್ದು. ಯಪ್ಪೋ, ಮನ್ಯಾಗ ಇಟ್ಟು ರೊಕ್ಕ ನಮ್ಮಂಗ ಮಾಯ. ಅಯ್ಯೋ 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 ಅಯ್ಯೋ
ರೊಕ್ಕ ಹೋತಾ?
ಹೋತ.
ಮತ್ ರೊಕ್ಕ ಹೋದ್ಮೇಲೆ ನೀ ಯಾಕೆ ಹಂಗ ಬಂದಿ?
ನಾ ಅತ್ಕಂತ ಬಂದನಿ, ಕಳ್ಕಂದನಿ ಕಳ್ಕಂದನಿ, ನಿನಗೆ ಸಾಂಗ್ ತಗಾಕತೈತಿ
ಅಯ್ಯಯ್ಯ ಬಿಡು, ಹೋಗ್ಲಿ, ಕಳದ್ರೆ ಏನಾತ? ಅದೇನ್ ದೊಡ್ಡ ವಿಷಯ, ಮತ್ತೆ ತಗೊಂಡ್ರಾತು.
ಮಲ್ಲಿ. ನಿನಗಿವತ್ತ
ಏನು ನನಗ
ನಿನಗಿವತ್ತ ಇಡಾಕ ಅಂತೇಳಿ ಬಂದಿದ್ದೆ. ಮೂಗ್ನ್ಯಾಗ ಮೂಗ್ ಬಟ್ ಮೂಗ್ನ್ಯಾಗ ಮೂಗ್ ಬಟ್ಟ ಇಡಾಕ ಅಂತೇಳಿ ನಮ್ಮ ಮೂರು ಚೇರ್ಮನ್ರ ಕೈಯಾಗ ಹತ್ತು ರೂಪಾಯಿ ಬಡ್ಡಿ ಹಂಗ ಐದು ಸಾವಿರ ರೂಪಾಯಿ ಇಸ್ಕೊಂಬಂದು ಮನ್ಯಾಗ ಇಟ್ಟಿದ್ನೆ.
ಏನ್ ಇಡಾಕ ಬಂದಿದ್ದಿ? ಹ್ಮ್ ನಾ ಇಟ್ಕೊಂಡೇನಿ. ಹ್ಮ್
ಮುಂಜಾನೆ ಅದ್ ನೋಡ್ತಾನೆ, ಮಾವ ಇದ್ನ ಸಣ್ಣ ಮಾವ ಇದ್ನ ಯಾರ ಗೊತ್ತ ಇಲ್ಲ.
ಅವ್ರು ಒಯ್ದ್ರ ಹಂಗಾರ.
ಹಾ, ಒಯ್ದ್ರ.
ರೊಕ್ಕ ಒಯ್ದ್ರು. ನನಗೇನೋ ತಗೊಂಬರ್ತೀನಿ ಅಂತ ಹೇಳಿದ್ದಿಲ್ಲ, ಅದೆಲ್ಲ ಹೋತು?
ಹಾ, ತರಾಕ ಅಂತೇಳಿ ದಂಧೆ ನಡ್ಸೆ ನಾನು.
ತಗೊಂಬರ್ಲಿಲ್ಲ ಹಂಗಾರ.
ತಂದಲ್ ಶುರು ಮಾಡೇನಿ, ಕಳು ಮಾಡ್ಯಾರ.
ಮತ್ತೆ ಇಸ್ಕೊಂಡ್ ಬಂದಿದ್ದೆ, ಎಲ್ಲಿ ಮಾಡಿದೆ?
ಇಸ್ಕೊಂಬಂದದ್ದು ಏನ್ ಮಾಡಕ್ಕೊಲ್ಲಿ ಮಲೆ. ಇವತ್ತು ನಿನಗೊಂದು ವಸ್ತು ತಂದ ನಾನು.
ಮತ್ ನಾನು ಅದನ್ನ ಕೇಳಿದ್ದೀಗ.
ಅಯ್ಯೋ, ನೀ ಭಾಳ ಮುಂದೆ ಹೋಗಿದ್ದೆ, ನಾ ಹಿಂದಿದ್ದೇಳ.
ಎಲ್ಲೈತೆ?
ನಾ ತರ್ಸಿದ ವಸ್ತು ನೀನು ತೋರಿಸಿದೆ ಅಂದ್ರೆ ನೀ ನನಗೇನು ಕೊಡ್ತಿ?
ಏನ್ ಬೇಕು?
ನೀ ಕಣ್ಣು ಮುಚ್ಚಿಗೆ ನಾ ತೋರಿಸ್ತೀನಿ.
ಹ್ಮ್ ಆಯ್ತು ಕೊಡು.
ಏಯ್, ನೀನು ಕೊಳ್ಳ ಕಟ್ಟಾಕ ತಾಳಿನ ತಂದು ನಾನು ಎಲ್ಲಿ ಮಟ್ಟ ನೋಡೋದು? ಅದು ನಾಲ್ಕು ಗಂಟೆ ಆಗಾಕ್ ಬಂದತಿ.
ಅಂದ್ರೆ ಈಗ ನಾಲ್ಕು ಗಂಟೆಗೆ ಆಗೈತೆ ನಿಂದು ಸುಮ್ಮ?
ಮತ್ತು ನಾಲ್ಕು ಗಂಟೆ ಇನ್ಯಾರು ತಾಸು ಬಿಟ್ರೆ ಹೋತ ದಿವಸ.
ಅದಕ್ಕೆ ಈಗ ಕಟ್ಕೊಂಡು ಹೋಗ್ಬೇಕಂತ ತೀರ್ಮಾನ ಮಾಡಿದೆ.
ಹಾ, ಕಟ್ಟಾಕ ಬಂದನಿ.
ಒಲ್ಲಪ್ಪ, ನಾನು ನಿನ್ನ ಮದುವೆ ಆಗಲ್ಲ.
ಯಾಕಾಗಂಗಿಲ್ಲ? ಯಾಕೆ ಆಗಂಗಿಲ್ಲ?
ನಾ ನಿನ್ನ ಹತ್ರ ಏನೈತೆ ಅಂತ ಮದುವೆ ಆಗ್ಬೇಕು?
ಇರೈ ತಾಳೈತಿ.
ಅದು ನೀನ ಅದೊಂದಿದ್ರ ಆತನ?
ಅಲ್ಲ ಚೆಕ್ ಮಾಡ್ತೀನಿ, ಅಲ್ಲ ಚೆಕ್ ಮಾಡ್ತೀನಿ ಅಂದ್ರೆ ಮಾಡಿಬಿಡು.
ಅಲ್ಲ ಇದೊಂದಿದ್ರ ಆತ. ಅದಲ್ಲ ಹೇಳಿದ್ದು, ರೊಕ್ಕ ಆಸ್ತಿ ಪಾಸ್ತಿ ಮನಿ ಜಮೀನು
ಮತ್ತೆ ನೀ ನಾನು ಅದನ್ನಲ್ಲ ಹೇಳಿದ್ದು. ಬಾ ಇಬ್ರು ಹೋಗೋಣ, ಕತ್ಲೈತಿ ತೋರ್ಸ್ಕೊಂಬರ್ತಾನೆ.
ಕತ್ತಲ್ದಾಗ ತೋರಿಸ್ತೇನೆ ನಿಂದು.
ಬೆಳಕರ್ದ್ರೆ ನೀ ಸಿಗಂಗಿಲ್ಲ, ಅದಕ್ಕೆ
ನಾ ಬರಂಗಿಲ್ಲ
ನಾ ಬರಂಗಿಲ್ಲ ಅಂದ್ರೆ ನೀ ತೋರಿಸ್ತಾ ಹೊರತು ನಿಮ್ಮ ಅಪ್ಪ ಹನುಮಂತಗೂ ಬಿಡಂಗಿಲ್ಲ.
ಅಂದ್ರೆ ನಮ್ಮ ಅಪ್ಪನ ಕಟ್ಕೋ.
ನಿಮ್ಮ ಅಪ್ಪನ ಕಡೆಗೆ ಏನಾದಾಗಿದ್ರು ನಿನ್ನ ಯಾಕೆ ಬೆಳ್ತಾ ಹಂಕಂದು ಬೆನ್ನು ಹತ್ತಿದ್ವಿ?
ಮತ್ತೆ ನಂದೈತಿ ನಂದೈತಿ ಅಂತೆಲ್ಲ, ಅದಕ್ಕೆ ನಮ್ಮ ಅಪ್ಪನ
ಹಾ, ನಂದೈತಿ ಅಂತ ಕೇಳಿರೋದು ನೀನು, ತೋರಿಸ್ಬೇಕಾಗಿರೋದು ನಿನಗೆ.
ಜಾಗ ಜಮೀನ್ ಕೇಳಿದ್ ನಾನು.
ನಿಮ್ಮ ಅಪ್ಪ ಕೇಳೇ ಅಲ್ಲ ನಿಂದ ಏನೈತಿ ಅಂದು.
ನಮ್ಮ ಅಪ್ಪ ಏನ್ ತಲೆ ಕೆಟ್ಟತನ ಅವನು ಕೊಡಕ? ಅವ ಕೊಡಲ್ಲ, ದೊಡ್ಡ ಶ್ರೀಮಂತನ ಕೊಡ್ತಾನ.
ನಿಮ್ಮ ಅಪ್ಪ ಏಯ್ ದೊಡ್ಡ ಶ್ರೀಮಂತರು ಕೊಡೋನಾಗಿದ್ರು ಇಲ್ಲಿ ಮಠ ಯಾಕೆ ಕಾಯ್ಸ್ತದ್ದವ? ಯಾವಾಗಲೇ ಕೊಟ್ಟು ಮಾಡಿ ಬಿಡ್ತದ್ದ.
ಕೊಡಂಗಿಲ್ಲ ಅವ, ಕೊಟ್ರು ನಾ ಆಗಂಗಿಲ್ಲ.
ಯಾ ಅವಾಗ ಕೊಡಂಗಿಲ್ಲ ಅಂದ್ರೆ ನಾವು ಬಿಡಂಗಿಲ್ಲ,
ಬಿಡಂಗಿಲ್ಲ ಅಂದ್ರೆ ನಾವು ಕೇಳಂಗ ಇಲ್ಲ.
ಬಿಡಂಗಿಲ್ಲ ಅಂದ್ರೆ ಕೇಳಂಗಿಲ್ಲ. ಹೊತ್ತು ಯಾಕಂದ್ರೆ ರೆಡಿ ಇದೇವ ನಾವು.
ಹೊತ್ಕೊಂಡೋಕ್ಕಿ ನೀನು, ಬರೀ ಹೊತ್ಕೊಂಡು ಹೋಗೋದ್ರಾಗ ಅದಿ
ಮತ್ತೆ ಇನ್ನೇನು ಮಾಡಕ್ ಹೋಗಿ ಬಲವಂತದ್ವಿ ಈಗೆಲ್ಲ.
ಅಂತ ಹೇಳಿ ಬಂದ್ ನೋಡಲ್ಲಿ. ಎಲ್ಲಿ ಎಲ್ಲಿ
ಮಾವ ನಿನ್ನ ಮಗಳ ಕಂಡ್ರ ನನ್ನ ಮೈಯ ಜುಮ್ಮ, ನಿನ್ನೆ ರಾತ್ರಿ ಕನಸ ಕಂಡೆ ನಾನು ತಲೆ ತುಂಬ, ಅರಳಿದ ಮಲ್ಲಿಗೆ ಹೂ ತುಂಬ, ಅರಳಿದ ಮಲ್ಲಿಗೆ ಹೂ ತುಂಬ.
ಕರಿಯ ಮುಸುಡಿ ನಿಂಗ
ಮಾವ ನಿನ್ನ ಮಗಳ ಕಂಡ್ರ ನನ್ನ ಮೈಯ ಜುಮ್ಮ, ನಿನ್ನೆ ರಾತ್ರಿ ಕನಸ ಕಂಡೆ ನಾನು ತಲೆ ತುಂಬ, ಅರಳಿದ ಮಲ್ಲಿಗೆ ಹೂ ತುಂಬ, ಅರಳಿದ ಮಲ್ಲಿಗೆ ಹೂ ತುಂಬ.
ಅಲ್ಲಿ ಕರಿಯ ಮುಸುಡಿ ನಿಂಗ ಇಲ್ಲಿ ತಲೆ ಹಟ್ಟಿ ಹೊಡ್ಕಂತ ನಿಂತೇನೆ ಲೇ ಮುಷಿನತ್ತ ಹಟ್ಸಿ ಮಗನ.
ಅಲ್ಲಲ್ಲ, ಇಲ್ಲಿ ಅಲ್ಲ, ನೀ ಹುಣಸಿ ಗಿಡದ ಬುಡಕ ಬಾರ್ನ ಅಂಗಡಿ ಮುಂದ್ ಕುಂತ್ರು ಬಿಡ ಮಗ ಅಲ್ಲ, ಅಲ್ಲೇ ಬಂದ್ ಕಟ್ಟವಂದ್ರ ಕಟ್ಟವನ.
ಕಡಿನಿ ಬೆಳ್ತಕಾದ್ರೆ ಹಿಂಗ ನಿಂದ್ರ ಮಗ ಯಾಕೆ ಹೇಳ, ಇನ್ನೊಂದು ತಾಸು ಟೈಮ್ ಐತೆ. ಅಟದಿ ನನ್ನ ಮಗ ಕೈ ಕೈ ಕೊಟ್ಟು ಹೊಡೋಕ ನಾನು ಈ ಮಗ ಪಕ್ಕ ಗೊತ್ತೈತಿ ನೋಡ್ರಿ.
ಯಪ್ಪ, ಇವ ನನ್ನ ಮದುವೆ ಮಾಡ್ಕೊಂತಾನಂತ ನಿನಗೆ ಹೇಳಲಾರ್ದ.
ಕರೆಕ್ಟ್ ಐತಿ,
ಯವ್ವ ನಿನ್ನ ಮದುವೆನ ದೊಡ್ಡ ಇಂಜಿನಿಯರಿಂಗ್ ಕೊಟ್ಟು ಮದುವೆ ಮಾಡಕಂತ ಮಾಡ್ಯಾನ. ಓ ಯವ್ವ,
ಹ್ಮ್ ಅದನ್ನ ಹೇಳ್ದ.
ಜೀವನದಾಗ ಸಾಧ್ಯ ಇಲ್ಲ ಬಿಡಿಯಪ್ಪ.
ಯಾಕಂತ ಕೇಳು.
ಯಾಕಲೇ
ಕೊರ್ಬಿಡಿ ಹುಡ್ಕ ಮನುಷ್ಯ ನೀ ಅದಕ್ಕೆ.
ಹೊರಬಿಡಿನೂ ಹೋಗಿ ಮಂಗೆ ನನ್ನ ಮಗನ.
ಮತ್ತೆ ಅದಕ್ಕೆಲ್ಲ ಅಂದ್ರೆ ಬೆಳತನಕ ನಿಂದ್ರ ಕಡೆ ಹೇಗಿನಿ.
ಎಷ್ಟು ಅಲ್ಕ ನನ್ನ ಮಗ ಇದ್ದೀಯಪ್ಪ ನೀನ ಅಂತ ನಾನು.
ಇಂತಾಳೇನ್ ಪಡಿಬೇಕಾದ್ರೆ ನಿನ್ನಂತ ಪುಣ್ಯನ ಯಾರಿಲ್ಲ.
ಹೌದ್ರಿ ಅಪ್ಪ, ಹಂಗ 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 ಅವ್ರಿಗೂ ಹೋಗಿ ನೋಡಪ್ಪ ನಿನ್ನಂತ ಏನು ಪಡೆಯಕಲೇ ಮುಷ್ಯನಂತವನ ಹೋಗಿಯಾರ ಹೇರ್ಲ್ಯ
ನನ್ನ ನನ್ನ ಜೀವ ನನ್ನ ಜೀವ ಸಾರ್ಥಕ ಆತ್ ನೀನ್ ಯಪ್ಪ ಅಂದೆಲ್ಲ ಬೆಳಕರಿದ್ರಾಗ ಒಂದ್ಸಲ ನನಗೆ.
ನಿನಗೆ ಯಾವಲ್ಲಿ ಅಪ್ಪ ಅನ್ಬೇಕಲೇ ಮಂಗೆ ನನ್ನ ಮಗನ.
ಹಾ ಮಾವ ಕೊಟ್ಬಿಡಪ್ಪ, ಮತ್ತೆ ಯಾರು ಹುಡ್ಕಕತ್ತೀನಿ ಇಂಜಿನಿಯರು ವಕೀಲ್ರು.
ಏ ಬೆಳಗಾವಿಂದ ಒಬ್ಬ ವಕೀಲ್ ಬರ್ದಲ್ಲಿ ನನ್ನ ಮಗಳ ಮದುವೆಗಾಕ ಮಂಗ್ಯನಂತವನ.
ಹೌದ್ ಬೇಡ, ಹ್ಯಾಂಡಿಕ್ಯಾಪ್ಟ್ ಇದ್ದಂತ ಕೇಳಿದ್ ನಾನು.
ಆ ಇವೆಲ್ಲ ಯಪ್ಪ,
ಹ್ಯಾಂಡಿಕ್ಯಾಪ್ಟ್ ಇದ್ನಂತು
ಇದಕ್ಕೆ ಅರ್ಥನ ಆಗ್ಲಿಲ್ಲ. ಏ ನೀನ್ ಹೇಳ ಎತ್ಲಿ.
ಇದು ಇಲ್ಲ, ಇದ್ರ ಹೊಟ್ಟೆಗೆ ಹುಟ್ಟಬೇಕಾದ್ರೆ ನೀ ಪುಣ್ಯ ಮಾಡಿದಿ.
ಹೆಣ ಅಂದ್ರ ನನ್ನ ಹೆಣ ಐತಿದ್ರೆ ಇವನ್ ಜೊತೆಗೆ ಓಡ ಹೋಗ್ಕಂತ ಮಾಡಿ ಏನೋ ನೀನು.
ನಮ್ಮಪ್ಪ ಅಂದ್ರೆ ಹಂಗ. ಅಯ್ಯೋ ಅದಲ್ಲಪ್ಪ, ಅವ ನಿನಗ ಬೈಯಕತ್ತಾನ.
ಆ ಹಾ ಇಬ್ಬರಿಗೆ ಬೈತಾರವ ಸುಮ್ ನಿಂತ್ರ. ನೀವೊಂದಿಟ್ಟು ಏರ್ಸುವ ಅಲ್ಲಿ ಭಾಳ ಗಣ್ಣಿಗೆ ಅವನ್ನ.
ಸುಮ್ ನಿಂದ್ರ ಬ್ಯಾಡ್ರಿ,
ಹ್ಮ್ ಅದಾಗಂಗಿಲ್ಲ, ನೀನ್ ಕಟ್ಕೊಳಕ್ಕಾಗಲ್ಲ.
ಯಾರಿಗೆ ಹಂಗಲ್ಲ.
ನನಗೂ ಆಗಲ್ಲ, ನಮ್ಮ ಅಪ್ಪನಿಗೂ ಆಗಲ್ಲ.
ನಿಮ್ಮ ಅಪ್ಪಗೆ ಆಗದೆ ಇರಬಹುದು, ನಿನ್ನ ಕಡಿದ್ದ ಆಗದಂತ ಮಾತಾ ಇಲ್ಲ. ನೀನ್ ಮನಸ್ಸು ಮಾಡಿಬಿಡ್ಬೇಕು.
ನಾ ಮನಸ್ಸು ಮಾಡಂಗ ಇಲ್ಲ.
ಆಗ ಮಟ ನಾನು ಬಿಡಂಗ ಇಲ್ಲ.
ಇವನ್ ಮಾತ್ರ ಬೇಡ ಯವ್ವ.
ಬೇಡ.
ಇಲ್ಲೊಬ್ಬ ನಾಗಪ್ಪ ಚಂದ ನೀಡು ನಾಗಪ್ಪ ಭಾರಿ ಚಂದ ಅದ, ನಾವು ನಾಯಿ ಬೇಡ ಯವ್ವ.
ಹ್ಮ್ ಯಾವ ನಾಗಪ್ಪ?
ಎತ್ತಾಗ ಬಿದ್ರು ತುಪ್ಪ ನಮ್ ಕಿಚಡಿಯಾಗ ಬಿದ್ದಂಗ ಆತೇಳ.
ಯಾವ ನಾಗಪ್ಪ?
ಇಲ್ಲಿ ಎಲ್ಲಿ ಕುಂತ ನೋಡಿ ಯವ್ವ ಮುದುಕ.
ಎತ್ತಾಗ ಬಿದ್ರು ತುಪ್ಪ ಅಲ್ಲಲ್ಲ, ನಿಮ್ಮಪ್ಪ ತುಪ್ಪ ಹಾಕಾಕತ್ತಿರೋದೆ,
ನೀನ್ ತೋರ್ಸ ನೀನ್ ತೋರ್ಸಂದ ಮೂರ್ ದಿನ ಆತ್ ನೋಡವ ಗಂಟು ಬಿದ್ದವ. ಯವ್ವ ಇಲ್ಲಿ ಅವಲೇ ಅದನ್ನು ಹುಡುಕ್ಯಾರ ವೇವ.
ನಿಮ್ಮಪ್ಪ ತುಪ್ಪ ಹಾಕಾಕತ್ತಿರೋದು ಬೇರೆ ಕಿಚಡಿಯಾಗಲ್ಲ, ನಮ್ ಕಿಚಡಿಯಾಗ.
ಬೇಡಪ್ಪ, ಸವಾಸನೆ ಬೇಡ ಅದು.
ಸವಾಸನ ಬೇಡ ಅಂತಲೇ ನಡಿ ಹೋಗೋಣ.
ಹ್ಮ್ ಬಂದು ನೋಡಿವ.
ಯಾರ ಹೋಯ್ ಬಿಡಾಕ್ ಹಿಡ್ದಲ್ಪ ಮಂಗ್ಯನ ಮಗನ,
ನೀನ ಲೇ
ಇದಕ್ಕೆ ಸ್ವಲ್ಪ ಅವ ನನ್ನ ಕೈ ಹಿಡ್ಕೊಂಡನ.
ಬಿಡು, ಕೈ ಬಿಡ್ತೀಯ ಏನ್ ಪಾಡ ಛತ್ರಿ ಪೂಜೆ ಮಾಡಕಲೇ ಮಂಗ್ಯ?
ಬಿಡಾಕ್ ಹಿಡ್ದಲು ಹಲಕಟ್ ನನ್ನ ಮಗನ.
ಆ
ನೀನು ಊರ್ ಪಂಚಾಯತಿ ಮೆಂಬರ್ ಅಷ್ಟ ಅಲ್ಲ, ರಾಷ್ಟ್ರ ರಾಷ್ಟ್ರ ಪ್ರಧಾನ ಮಂತ್ರಿ ಆದ್ರೂ ಅದಕ್ಕೂ ಬಗ್ಗ ಮಗನ ನಾನಲ್ಲ.
ಅಲ್ಲಲೇ ನೀ ಪ್ರಧಾನ ಮಂತ್ರಿ ಹೋಗಿ ಅಲ್ಲಲೇ ಮುಷೆ ಇದ್ದಂಗ ದೀಪ ಮನೆಗೆ ಹೋಗಕ್ಕೆ ಅಡ್ಡಿ ಇಲ್ಲ ಅಂತ ನಾನು ಹೇಳ್ತಾನೆ.
ಅಲ್ಪ ಗ್ರಾಮ ಪಂಚಾಯತಿ ಒಳಗ ಒಂದ್ ವರ್ಷಕ್ಕೆ ಎಷ್ಟು ಇನ್ಕಮ್ ಬರ್ತಾವ ಒಂದ್ ಲೆಕ್ಕ ಕೇಳಿದ್ರೆ ತೆಗೆದು ತೋರ್ಸಾಕ್ ನಿನ್ ಕಡೆ ಬುಕ್ಕನ ಇಲ್ಲ.
ಬುಕ್ ಅಲ್ಲೇ ಐತಲೇ ಒಳಗ ಒಳಗಿರ್ತೈತಿ, ಅದು ನೀನು ತೆಗಿಯಕ್ ತೋರ್ಸಕ್ ಬರ್ತೈತೆ
ಎಲ್ಲೈತು ಬುಕ್ಕ? ಅಲ್ಲಲ್ಲ, ನೀ ತೋರ್ಸ ಬುಕ್ ನಮ್ ಕಡೆ ಆಗೈತೆ ಅದ ಬುಕ್ಕ ಬುಕ್ ಆಗೈತಿ.
ಏನ? ಏ ಆಗಿಲ್ಲ ಏನು ಬುಕ್. ಹೌದೇನವ ಬುಕ್ಕಾಗ ಏನ ಅವನಿಗೆ?
ನೋಡಿಲ್ಲಿ ರೆಡಿ.
ಅವಂದು ನೋಡ, ಅದಿ ಬೆಳತನಕ ಕೇಳ, ಅದನ್ನ ಹಿಡ್ಕೊಂಡು ಅಡ್ಡಾಡ್ತಾನೆ ಈಗ ಅವ.
ಇದು ನಮ್ಮ ಕೈಗಾರ ಮಟ್ಟ ನಮ್ದ, ನಮ್ಮನ್ನ ಬಿಟ್ಟು ಹೋದ್ಮ್ಯಾಗ ನಮ್ದು ಅವ್ರದ್ದು.
ಹಾ, ಈ ಹಣೆ ಬರಕ್ಕೆ ಯಾಕೆ ಕಟ್ಕೋಬೇಕು?
ನಡಿ ನಡಿ ವಾ ಹೋಗೋಣ ತಗ.
ಹಾ
ಹಾ,
ಯಪ್ಪ,
ಮಾವ ನಿನ್ನ ಮಗಳಂತ್ರ ಏನಾಯ್ತು ಏನಾಯ್ತು ಅಂತ ಏನಾಯ್ತು?
ತಮ್ಮ ಕೇಳಲೇ ತಮ್ಮ, ನನ್ನ ಮಗಳ ಹತ್ರ ಐದ ತೊಲಿ ಬಂಗಾರದ ಪದಕೈತಿ.
ಆ ಬದುಕ ನಾವು ಬಿಡಂಗಿಲ್ಲ ಬಿಡಂಗಿಲ್ಲ ಮಾವ ಬಿಡಂಗಿಲ್ಲ.
ಬಿಡೋದಿಲ್ಲ ಅಂದ್ರ ನಾವು ಕೊಡೋದಿಲ್ಲ, ಕೊಡೋದಿಲ್ಲ ಮಗನ ಕೊಡೋದಿಲ್ಲ,
ಕೊಡೋದಿಲ್ಲ ಅಂದ್ರ ನಾವು ಬಿಡಂಗಿಲ್ಲ ಬಿಡಂಗಿಲ್ಲೋ ಮಾವ ಬಿಡಂಗಿಲ್ಲ.
ಬಿಡುದಿಲ್ಲ ಅಂದ್ರೆ ನಾವು ತೋರ್ಸುದಿಲ್ಲ, ತೋರ್ಸುದಿಲ್ಲ, ನಾವು ತೋರ್ಸುದಿಲ್ಲ.
ಸಿಗದಿಲ್ಲ ಅಂತ ನಾವು ಕೇಳಂಗಿಲ್ಲೋ,
ನಾವು ಕೊಡೋದಿಲ್ಲ,
ನಾವು ಬಿಡದಿಲ್ಲೋ.
ನಾವು ಕೊಡೋದಿಲ್ಲ. ಜಕ್ ನಕ್ಕ ನಕ್ಕ.